ಲೇ, ಈ ಫೈಲ್ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಸೈನ್ ಮಾಡಿಬಿಟ್ಟು ಬೇಗ ಕಳಿಸು. ಇರ್ಲಿ ಕಣೋ, ಆಮೇಲೆ ಮಾಡ್ಕೊಡ್ತೀನಿ. ಏನಾಯಿತು, ಯಾಕೆ ಡಲ್ಲಾಗಿದೆಯಾ? ಏನೂ ಇಲ್ವೋ, ಒಂದು ಚಿಕ್ಕ ಪ್ರಾಬ್ಲಮ್ ಆಗೋಯ್ತು. ಏನು ಪ್ರಾಬ್ಲಮ್? ಇವಾಗೆಲ್ಲ ನನ್ನ ಹೆಂಡ್ತಿ ಯಾವಾಗ ನೋಡಿದ್ರು ಫೋನು ಫೋನು ಫೋನ್ ಅಂತ ಫೋನಲ್ಲೇ ಇರ್ತಾಳೆ. ಬೇರೆ ಯಾರ ಜೊತೆ ಆದರೂ ಸಂಬಂಧ ಇದೆಯಾ ಅಂತ ನನಗೆ ಒಂದು ಡೌಟ್ ಇದೆ ಕಣೋ. ಹಾಗಂತ ನಿನ್ನ ಹೆಂಡ್ತಿನ ನೀನು ಸಂದೇಹ ಪಡ್ತೀಯಾ? ಹೌದು, ಅವಳು ಬೇರೆ ಯಾರ ಜೊತೆನೂ ಅಫೇರ್ ಇರೋ ಥರ ನನಗನ್ನಿಸ್ತಾ ಇದೆ. ಚೆಕ್ ಮಾಡೋಣ ಅಂತ ಅನ್ಕೊಂಡ್ರೆ ಹೆಂಗೆ ಮಾಡೋದು ಅಂತ ನಂಗೆ ಗೊತ್ತಿಲ್ಲ. ಇದಕ್ಕೇನಾದರೂ ಒಂದು ಐಡಿಯಾ ಕೊಡು.
ಹ್ಮ್ ಹ್ಮ್ ಹ್ಮ್.
ನನ್ನ ಹತ್ರ ಒಂದು ಐಡಿಯಾ ಇದೆ, ನಿನಗೆ ಓಕೆ ಅಂದರೆ ಹೇಳ್ತೀನಿ. ಏನಂತ ಹೇಳು. ಅದೇನಿಲ್ಲ ಕಣೋ, ನಾನೊಂದು ಅನ್ನೋನ್ ನಂಬರಿಂದ ನಿನ್ನ ವೈಫಿಗೆ ಕಾಲ್ ಮಾಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ನಾನು ಮಾತಾಡೋದು ಅವ್ರಿಗೆ ಇಷ್ಟ ಆಗಿ ನನ್ನ ಮೇಲೆ ಇಂಟ್ರೆಸ್ಟ್ ತೋರಿಸಿದ್ರು ಅನ್ಕೋ, ನೀನು ಅನ್ಕೊಂಡಂಗೆ ನಿಮ್ಮ ವೈಫ್ಗೆ ಬೇರೆ ಯಾರ ಜೊತೆ ಆದರೂ ಸಂಬಂಧ ಇರುತ್ತೆ. ಒಂದು ವೇಳೆ ಅವ್ರೇನಾದರೂ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ನೀನು ಅವ್ರನ್ನ ಸಂದೇಹ ಪಡೋದು ತಪ್ಪೆ ಅಷ್ಟೇ. ನಾನಿವಾಗ ಕಾಲ್ ಮಾಡಿ ಮಾತಾಡಲಾ? ಓಕೆ ಕಣೋ, ನಿನ್ನ ವೈಫ್ ನಂಬರ್ ಹೇಳು.
ಹ್ಮ್. ಹಲೋ, ಯಾರು?
ಹಾಂ ಹಲೋ ಲಕ್ಷ್ಮಿ, ನಾನು ರಮೇಶ್, ನಿನ್ನ ಕಾಲೇಜ್ ಮೇಟ್.
ನನ್ನ ಹೆಸರು ಲಕ್ಷ್ಮಿ ಇಲ್ಲ ರೀ, ರಾಂಗ್ ನಂಬರ್ ಅನ್ಸುತ್ತೆ.
ಒಂದು ನಿಮಿಷ, ಹಲೋ, ಕಟ್ ಮಾಡ್ತಾ ಇದ್ದಾರೋ? ಇರು, ಮತ್ತೆ ಕಾಲ್ ಮಾಡ್ತೀನಿ.
ಹಲೋ, ನನ್ನ ಹೆಸರು ಲಕ್ಷ್ಮಿ ಇಲ್ಲ ರೀ, ರಾಂಗ್ ನಂಬರ್ ಅಂತ ಹೇಳ್ದೆ ತಾನೆ.
ಹಲೋ ಲಕ್ಷ್ಮಿ. ಇರು ಇರು, ಒಂದು ನಿಮಿಷ, ನೀನಾದ್ರೂ ಮಾತಾಡಬೇಕು. ಅಲ್ಲ, ನೀವು ಲಕ್ಷ್ಮಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ನಿಮ್ಮ ವಾಯ್ಸ್ ತುಂಬ ಸ್ವೀಟಾಗಿದೆ ಇವರೇ, ಒಂದ್ಸಾರಿ ಕೇಳಿದ್ರೆ ಮತ್ತೆ ಮತ್ತೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಅದಕ್ಕೆ ಮತ್ತೆ ಕಾಲ್ ಮಾಡಿದೆ.
ಹಲೋ, ಏನ್ ಮಾತಾಡ್ತಿದ್ದೀರಾ ನೀವು? ನೀವ್ ಮಾತಾಡ್ತಿರೋ ಮಾತೇ ಸರಿ ಇಲ್ಲ.
ಹಲೋ ಮೇಡಮ್, ಲೇ ಕಟ್ ಮಾಡ್ತಿದ್ದಾರೋ? ಇರು, ತಿರ್ಗಾ ಕಾಲ್ ಮಾಡ್ತೀನಿ. ಹಲೋ ಮೇಡಮ್,
ರೀ, ನಿಮ್ಗೆ ಒಂದ್ಸರಿ ಹೇಳಿದ್ರೆ ಗೊತ್ತಾಗಲ್ವಾ? ಮತ್ತೆ ಮತ್ತೆ ನನಗೆ ಕಾಲ್ ಮಾಡ್ತಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ ಮನ್ಸಲ್ಲಿ ನೀವು? ಈಗ ಏನ್ರಿ ನಿಮ್ ಪ್ರಾಬ್ಲಮ್ಮು?
ನನಗೆ ನೀವು ನಿಮ್ಮ ವಾಯ್ಸ್ ತುಂಬ ಹಿಡಿಸಿದೆ ಮೇಡಮ್. ನಿಮಗೆ ಓಕೆ ಅಂದರೆ ನಾವು ಡೈಲಿ ಫೋನಲ್ಲಿ ಮಾತಾಡ್ಬೋದಾ? ನಿಮ್ಮ ಜೊತೆ ಫ್ರೆಂಡ್ಶಿಪ್ ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಫೋನಲ್ಲಿ ಮಾತಾಡೋಕ್ಕೆ ಏನೂ ತೊಂದರೆ ಇಲ್ವಲ್ಲ?
ಓ ಹಾಗಾ? ಹಾಗಾದ್ರೆ ನಾನು ನಿಮ್ಗೊಂದು ನಂಬರ್ ಕಳಿಸ್ತೀನಿ, ಆ ನಂಬರ್ ಕಾಲ್ ಮಾಡಿ. ಅವರು ನನ್ಗಿಂತ ಚೆನ್ನಾಗಿ ಮಾತಾಡ್ತಾರೆ.
ನನಗೆ ಬೇರೆ ಯಾರ ನಂಬರು ಬೇಡ ಇವರೇ, ನನಗೆ ನಿಮ್ಮ ಹತ್ರ ಮಾತ್ರ ಮಾತಾಡಬೇಕು.
ಆ ನಂಬರು ನಮ್ಮ ಏರಿಯಾದ SI number.
ನಿಮಗ್ ಧೈರ್ಯ ಇದ್ರೆ ಆ ನಂಬರ್ಗ್ ಕಾಲ್ ಮಾಡಿ. ಬೇಕಿದ್ರೆ ಆಗಾಗ ನಿಮಗ್ ಕಾಲ್ ಮಾಡಿ ಚೆನ್ನಾಗ್ ಎಂಜಾಯ್ ಮಾಡ್ತಾರೆ.
ಏನ್ ನೀವು ಹೀಗೆಲ್ಲ ಮಾತಾಡ್ತಾ ಇದ್ದೀರಾ?
ಇಲ್ನೋಡ್ರಿ, ಇನ್ನೊಂದ್ಸರಿ ನನ್ಗೆ ಡಿಸ್ಟರ್ಬ್ ಆಗೋ ಹಾಗೆ ಫೋನ್ ಮಾಡಿದ್ರೆ ನಿಮ್ ನಂಬರ್ನ ಪೊಲೀಸ್ ಸ್ಟೇಷನ್ಗ್ ಕೊಟ್ಟು ಕಂಪ್ಲೇಂಟ್ ಮಾಡ್ತೀನಿ.
ಅಯ್ಯಯ್ಯೋ, ಏನು ನನ್ನ ಹೆಂಡತಿ ಏನು ಹೇಳ್ತಿದ್ದಾಳೆ ಹೇಳು. ಲೇ, ನಿನ್ ವೈಫ್ ತುಂಬ ಸ್ಟ್ರಿಕ್ಟ್ ಕಣೋ. ಆಗ ಈ ರೀತಿ ಇರೋರು ಅಷ್ಟು ಬೇಗ ಯಾರ ಜೊತೆನೂ ಕನೆಕ್ಟ್ ಆಗೋದಿಲ್ಲ. ಅನ್ನೋ ನಂಬರಿಂದ ಕಾಲ್ ಬಂದ್ರೆ ಬೇಡವಾದ ಮಾತೆಲ್ಲ ಮಾತಾಡೋದಿಲ್ಲ. ಯಾರ ಜೊತೆನೂ ಫ್ರೆಂಡ್ಶಿಪ್ಪೇ ಇಟ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ನೀನು ಅನಾವಶ್ಯಕವಾಗಿ ಸಂದೇಹ ಪಡಬೇಡ. ಮುಖ್ಯವಾಗಿ ಈ ರೀತಿ ವೈಫ್ನ ಅಪ್ಪಿ ತಪ್ಪಿನೂ ಸಂದೇಹ ಪಡೋಕೋಬೇಡ, ಗೊತ್ತಾಯ್ತೇನೋ? ಈ ಫೈಲ್ ಒಂದ್ಸರಿ ಚೆಕ್ ಮಾಡ್ಬಿಟ್ಟು ಸೈನ್ ಮಾಡ್ಬಿಟ್ಟು ಬೇಗ ಕಳ್ಸು. ಓಕೆ ಕಣೋ, ಬರ್ತೀನಿ.
ಬಾಯ್.